ಫ್ರೆಂಡ್ಸ್, ಶ್ರೀರಾಮ್ ನೆರಳು ಕನ್ನಡ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ಜೊತೆಗೆ ಇದ್ದೀನಿ ಸರಸ್ವತಿ ಅಪ್ಪಣ ಭಜಂತ್ರಿ. ಇವತ್ತೊಂದು ಇಂಪಾರ್ಟೆಂಟ್ ಟಾಪಿಕ್ ಮೇಲೆ ವಿಡಿಯೋ ಮಾಡತ್ತೀನಿ ರೀ. ಯಾರು ಕೂಡ ಸ್ಕಿಪ್ ಮಾಡಬೇಡ್ರಿ. ಆ್ಯಂಡ್ ಸ್ಕಿಪ್ ಮಾಡಿದ್ರೆ ಒಂದು ವಿಷಯ, ಇಂಪಾರ್ಟೆಂಟ್ ವಿಷಯನ ಮಿಸ್ ಮಾಡ್ಕೋತೀರಿ ಅಂತ. ಏನು ಅಂತಂತಂದರೆ, ಯಾವ ಟಾಪಿಕ್ ಮೇಲೆ ವಿಡಿಯೋ ಮಾಡ್ತಾ ಇದ್ದೀನಿ ಅಂತಂತಂದರೆ, ಲೈವ್ಗೆ ಹೋದಾಗ ಅಂತಂದರೆ ನಾನು ಜಾಸ್ತಿ ಲೈವಲ್ಲಿ ಹೋಗಲ್ಲ. ಜಸ್ಟ್ ಯಾವಾಗಾರ ಒಂದು ಲೈವಿಗೆ ಹೋಗಿರ್ತೇನೆ, ಅದನ್ನು ಯಾವಾಗಾರ ಒಮ್ಮೆ ಹೋಗಿರ್ತೇನೆ ಲೈವ್ ಅಷ್ಟೇ. ಜಾಸ್ತಿ ನಾನು ಲೈವಲ್ಲಿ ಬರಲ್ಲ. ಬಟ್ ಬೇರೆದವ್ರ ಲೈವಲ್ಲಿ ಹೋದಾಗ ಏನಾಗುತ್ತೆ ಅಂತಂದರೆ, ಕನೆಕ್ಟಾಗಿ ವಾಪಸ್ ರಿಟರ್ನ್ ಮಾಡ್ತೀವಿ, ಹಾಗೆ ಮಾಡ್ತೀವಿ, ಹೀಗೆ ಮಾಡ್ತೀವಿ ಅಂತೇಳಿ ಅನ್ನೋದನ್ನು ಮೊದಲು ನಿಲ್ಲಿಸಿ. ಯಾಕೆ ಈ ರೀತಿ ಹೇಳ್ತಾ ಇದ್ದೀನಿ ಅಂತ ತಪ್ಪು ತಿಳ್ಕೊಬೇಡಿ. ಯಾಕೆ ಈ ರೀತಿ ಹೇಳ್ತಾ ಇದ್ದೀನಿ ಅಂತಂತಂದರೆ, ನಾವು ಪ್ರತಿನಿತ್ಯ ನಮ್ಮ ಎಫರ್ಟ್ ಇಲ್ಲಾರ್ದೆ ಯಾರು ಕನೆಕ್ಟ್ ಆಗ್ತಾರೆ? ಹೌದಲ್ವಾ? ಎಫರ್ಟ್ ಹಾಕಬೇಕಲ್ವ ನಾವು ಕೂಡ. ಅದ್ರ ಬದಲಿ ನಾವು ವೀಡಿಯೋಸ್ ಮಾಡಬೇಕು. ವೀಡಿಯೋಸ್ ಮಾಡಿ. ನಿಮಗೆ ಶಾರ್ಟ್ ವಿಡಿಯೋಸ್ ಮಾಡುವ ಇಷ್ಟ ಇದ್ದರೆ ಶಾರ್ಟ್ ವೀಡಿಯೋಸ್ ಮಾಡಿ, ಅಥವಾ ನಮ್ಗೆ ಲಾಂಗ್ ವೀಡಿಯೋಸ್ ಮಾಡ್ತೀವಿ ಅಂತಂದರೆ ಲಾಂಗ್ ವೀಡಿಯೋಸ್ ಮಾಡಿ. ಎಷ್ಟೊಂದು ವೆರೈಟೀಸ್ ಇದ್ದಾವೆ, ನೀವು ಮಾಡ್ತೀನಿ ಅಂತಂತಂದರೆ ಮಾಡಿ. ಯಾಕಂದರೆ ನಿಮ್ಮ ಎಫೆಕ್ಟ್ ಇಲ್ಲಾರ್ದೆ ಇಲ್ಲಿ ಏನೂ ಆಗಲ್ಲ. ಕನೆಕ್ಟ್ ಆಗಿ ಅಂತಂದರೆ ಯಾರೂ ಕೂಡ ಹಾಗೆ ಸುಮ್ಮನೆ ಕನೆಕ್ಟ್ ಆಗಲ್ಲ ಅಲ್ವಾ? ಯಾಕೆ ಟೈಮ್ ವೇಸ್ಟ್ ಮಾಡ್ತೀರಾ? ಅವ್ರ ಲೈವಲ್ಲಿ ಹೋಗಿ ಕನೆಕ್ಟ್ ಆಗಿ, ಪ್ಲೀಸ್ ಕನೆಕ್ಟ್ ಆಗಿ, ಕನೆಕ್ಟ್ ಆಗ್ತೀನಿ ಅಂತ ಯಾಕೆ ಈ ರೀತಿ ಮಾತಾಡ್ತೀರಾ ಅಂತ. ಈಗ ನನ್ನ ಲೈವಲ್ಲಿ ಜಾಯಿನ್ ಬಟನ್ ಬಂದಿದೆ. ಹಾಂ, ಆ ಜಾಯಿನ್ ಬಟನ್ ಒತ್ತಿದ್ರೆ ಮಾತ್ರ ನನ್ನ ಚಾನಲಿಗೆ ಏನಾಗೋದು, ಮೆಂಬರ್ ಆಗೋದು, ಹೌದಲ್ವಾ? ಮೆಂಬರ್ ಆಗೋ ಇಷ್ಟ ಇದ್ದರೆ ಮೆಂಬರ್ ಆಗ್ತಾರೆ, ಹೌದಲ್ವಾ? ನಾನು ಯಾಕೆ ಹಗಲು ಮುಗಲು ಮೆಂಬರ್ ಆಗಲಿ ಮೆಂಬರ್ ಆಗಲಿ ಅಂತ ಅನ್ಲಿ, ಹೌದಲ್ವಾ? ಹಾಗೆ ಮೆಂಬರ್ ಆಗೋ ಇಷ್ಟ ಇದ್ದರೆ ಆಗ್ತಾರೆ, ಇಷ್ಟು ಕಷ್ಟ ಆದರೆ ಬಿಡ್ತಾರೆ. ನಾವೇನು ಮಾಡಬೇಕು? ವೀಡಿಯೋಸ್ ಚೆನ್ನಾಗಿ ಹಾಕಬೇಕು, ವೀಡಿಯೋಸ್ ಹಾಕಬೇಕು. ನಮ್ಮ ಎಫೆಕ್ಟ್ ಇರಬೇಕು ಅಲ್ಲಿ. ಅಂದಾಗ ಮಾತ್ರ ಏನಾಗುತ್ತೆ ಅಂತಂತಂದರೆ, ನಾವು ಎಫೆಕ್ಟ್ ಹಾಕ್ತಿದ್ದೀವಿ ಅಂತ ಅರ್ಥ. ಈಗ ಒಂದು ಯಾವುದೋ ಒಂದು ಕೆಲಸ ಮಾಡಬೇಕಂತಂದರೆ, ಮನೆಯಲ್ಲಿ ಅಡುಗೆ ಮಾಡಬೇಕಂತಂದರೆ ನಾವು ಏನು ಮಾಡಬೇಕು? ಫಸ್ಟು ನಾವು ಅನ್ನನೇ ಮಾಡಬೇಕಾದ್ರೆ ಪೈಲ ಏನು ಮಾಡ್ತೀವಿ? ಅಕ್ಕಿ ಹಸನು ಮಾಡ್ತೀವಿ. ಅಕ್ಕಿ ಹಸನು ಮಾಡಿ ಅದನ್ನು ಅಕ್ಕಿ ತೊಳೆದು ಮತ್ತೊಳ್ಳೆ ಅಕ್ಕಿ ಕುಕ್ಕರ್ ತೊಗೊಂಡು ಗ್ಯಾಸ್ ಹಚ್ಚಿ, ಆ ಗ್ಯಾಸಿನ ಮೇಲೆ ಕುಕ್ಕರ್ ಇಟ್ಟು ನೀರು ಹಾಕಿ, ಅಕ್ಕಿ ಹಾಕಿ, ಅದರೊಳಗೆ ರುಚಿ ಉಪ್ಪು ಹಾಕಿ, ವಾಪಸ್ ಏನಾದ್ರೂ ಅದನ್ನು ಕ್ಲೋಸ್ ಮಾಡಿ ಇಡ್ತೀವಿ. ಅದು ಹಾಗೆ ಕ್ಲೋಸ್ ಮಾಡಿಟ್ಟು ಒಲೆ ಹಚ್ಚಿದಾಗ ಮಾತ್ರ ಅಲ್ಲಿ ಏನಾಗುತ್ತೆ, ಕುಕ್ಕರ್ ಸಿಟಿ ಹೊಡೆಯುತ್ತೆ. ಇಲ್ಲಾಂದರೆ ಸಿಟಿ ಹೊಡೆಯುತ್ತಾ? ಹೌದಲ್ವಾ? ಹಾಗೆ ಪ್ರತಿಯೊಂದು ಕೆಲಸದಲ್ಲೂ ನಾವು ಏನು ಮಾಡಬೇಕು, ಶ್ರದ್ಧಾ ಭಕ್ತಿಯಿಂದ ನಾವು ಮಾಡಬೇಕು.
ಮಾಡಬೇಕು, ಎಫೆಕ್ಟ್ ಇರಬೇಕು ಪ್ರತಿಯೊಂದರಲ್ಲೂ. ನಾವು ಎಫೆಕ್ಟ್ ಹಾಕಿದಾಗ ಮಾತ್ರ ನಮಗೆ ಫಲಿತಾಂಶ ಅನ್ನೋದು ಬರೋದು, ಇಲ್ಲ ಅಂತಂದರೆ ಯಾವುದೂ ಬರಲ್ಲ. ತುಂಬ ದಿನದಿಂದ ಲಾಂಗ್ ವಿಡಿಯೋ ಮಾಡಬೇಕು ಅಂತೇಳಿ ಅನ್ಕೋತಾ ಇದ್ದೆ, ಲಾಂಗ್ ವಿಡಿಯೋಸ್ ಮಾಡೋಕ್ಕೆ ಆಗ್ತಿರ್ಲಿಲ್ಲ, ಇದೊಂದು ಪ್ರಾಬ್ಲಮ್ಮು, ಹೀಗಾಗಿ ಮಾಡೋಕ್ಕಾಗ್ತಿರ್ಕಿಲ್ಲ. ಪ್ಲೀಸ್ ಎಲ್ಲರೂ ಸಪೋರ್ಟ್ ಮಾಡಿರಿ. ಆ್ಯಂಡ್ ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತೀನಿ. ನಿಮ್ಗೆ ಯಾರಾದರೂ ನನ್ನ ಚಾನಲ್ಗೆ ಮೆಂಬರ್ ಆಗಬೇಕು ಅನ್ನೋ ಆಸೆ ಇತ್ತಂತಂದರೆ ಮೆಂಬರು ಆಗಿ, ಮೆಂಬರ್ ಆಗಿರಿ. ಆ್ಯಂಡ್ ಏನು ಅಂತಂದರೆ ನಾವು ಮೊದಲ ವಿಡಿಯೋಸನ್ನು ಕರೆಕ್ಟಾಗಿ ಹಾಕಬೇಕು ಅಷ್ಟೆ. ಮಾಡ್ತಾ ಹೋದರೆ ಜೀವನದಲ್ಲಿ ತುಂಬಾ ಇದೆ. ಸಕ್ಸಸ್ಗಳನ್ನ ನಾವು ಕಾಣಬೇಕು ಅಂತಂತಂದರೆ ತೊಂದರೆಗಳನ್ನ ತೊಗೊಳ್ಳೇಬೇಕು. ತೊಂದರೆ ಅಂತಂದರೆ ಅಂಥ ಇಂಥ ತೊಂದರೆ ಅಲ್ಲ, ಇಲ್ಲಿ ನಾವು ವಿಡಿಯೋಸ್ ಮಾಡಬೇಕು, ಇದೇ ತೊಂದರೆ. ವಿಡಿಯೋಸ್ ಮಾಡಬೇಕು ತುಂಬಾ ಅಂತಂದರೆ ತುಂಬ ನೀಟಾಗಿ ವಿಡಿಯೋಸ್ ಮಾಡಬೇಕು, ಜನರಿಗೆ ಅರ್ಥ ಆಗೋ ರೀತಿ ವಿಡಿಯೋಸ್ ಮಾಡಬೇಕು. ಅಂದಾಗ ಮಾತ್ರ ಏನಾಗುತ್ತೆ ಅಂತಂದರೆ ಕನೆಕ್ಟ್ ಆಗ್ತಾರೆ, ಜಲ್ದಿನೇ ಕನೆಕ್ಟ್ ಆಗ್ತಾರೆ. ನನ್ನ ಚಾನಲ್ನ ನಾನು ಓಪನ್ ಮಾಡಿ ಒಂದು ವರ್ಷದ ಮೇಲೆ ಬಂತು, ಹೌದಾ? ಈಗ ಮಾನಿಟೇಷನ್ ಆಗಿದೆ, ಆದರೆ ಇನ್ನೂ ಗೂಗಲ್ ಆಡ್ಸೆನ್ಸ್ ಕೈಯಲ್ಲಿ ಬಂದಿಲ್ಲ, ಇನ್ನೂ ಗೂಗಲ್ ಆಡ್ಸೆನ್ಸ್ ಕೈಯಲ್ಲಿ ಬಂದಿಲ್ಲ ಪಿನ್ನು. ಯಾವಾಗ ಬರುತ್ತೋ ಕಾದು ನೋಡಬೇಕು, ಕಾದು ನೋಡಬೇಕು. ಆ್ಯಂಡ್ ನಿಮ್ಮೆಲ್ಲರೂ ಸಪೋರ್ಟ್ ಇದ್ದರೆ ಆಗುತ್ತೆ. ಆ್ಯಂಡ್ ಏನು ಮಾಡಬೇಕು ಅಂತಂದರೆ ಎಫೆಕ್ಟ್ ಹಾಕಬೇಕು. ತುಂಬ ಎಫೆಕ್ಟ್ ಹಾಕಿದಾಗ ಮಾತ್ರ ಇಲ್ಲಿ ಜಯ ಅನ್ನೋ ಸಹ ಆಗೋದು. ಯೂಟ್ಯೂಬಲ್ಲಿ ಎಲ್ಲರಿಗೂ ಏನು, ಯೂಟ್ಯೂಬ್ ಎಲ್ಲರಿಗೂ ಉದ್ಯೋಗ. ಇಲ್ಲಿ ಯಾರೂ ಯೂಟ್ಯೂಬಲ್ಲಿ ಹಂಗೆ ಯಾರೂ ಬರಲ್ಲ. ಯೂಟ್ಯೂಬಲ್ಲಿ ಹಂಗೆ ಬರ್ತಾರೆ ಅಂತಂದರೆ ಯಾರೂ ಅದೇ ರೀತಿ ಬರಲ್ಲ. ಅರ್ನಿಂಗ್ಸ್ ಆಗುತ್ತೆ ಅಂತೇಳಿ ಯೂಟ್ಯೂಬಲ್ಲಿ ತುಂಬ ಜನ ವೀಡಿಯೋಸ್ ಮಾಡ್ತಾರೆ, ಎಲ್ಲನೂ ಮಾಡ್ತಾರೆ. ಅರ್ನಿಂಗ್ ಆಗೋ ಸಂಬಂಧನೇ ಎಲ್ಲರೂ ಇದನ್ನು ಮಾಡ್ತಾರೆ. ಇದು ಯೂಟ್ಯೂಬು ಒಂಥರ ಏನಂತಂದರೆ ನಿರುದ್ಯೋಗಿಗಳಿಗೆ ಉದ್ಯೋಗ ಇದ್ದ ಹಾಗೆ, ಹೌದಲ್ವಾ? ಯೂಟ್ಯೂಬ್ ತುಂಬಾ ಸಹಾಯ ಮಾಡುತ್ತೆ ಕಷ್ಟದಲ್ಲಿರೋರಿಗೆ. ಆ್ಯಂಡ್ ಕಲೆನ ಏನು ಆಗುತ್ತೆ, ಕಲೆ ಇದ್ದವರಿಗಂತೂ ತುಂಬ ಸಪೋರ್ಟ್ ಮಾಡುತ್ತೆ. ಆ್ಯಂಡ್ ರೀಲ್ಸ್ ಮಾಡೋರಿಗೆ ಆಗಲಿ, ಆ್ಯಂಡ್ ದೊಡ್ಡ ದೊಡ್ಡ ವೀಡಿಯೋಸ್ ಮಾಡೋರಿಗೆ ಆಗಲಿ, ಕಲೆ ಇದ್ದವರಿಗೆ, ಹಾಡು ಹಾಡೋರಿಗೆ, ಪ್ರತಿಯೊಬ್ಬರಿಗೂ ಒಂದೊಂದು ರೀತಿ ಹೆಲ್ಪ್ ಮಾಡುತ್ತೆ. ಆ್ಯಂಡ್ ಇಲ್ಲಿ ಏನು ಮಾಡಬೇಕು ಅಂತಂದರೆ ನಾವು ಒಂದು ಒಳ್ಳೆ ವಿಡಿಯೋಸ್ ಹಾಕಬೇಕು. ಆ್ಯಂಡ್ ನಾವು ರೀಲ್ಸ್ ಮಾಡ್ತಾಯಿದ್ರೆ ಚಲೋ ಚಲೋ ರೀಲ್ಸ್ ನಾವು ಮಾಡ್ತಾಯಿದ್ರೆ ಚಲೋ ತಂಗೆ ಇದನ್ನು ಮಾಡಬೇಕು, ದಿನ ಅಪ್ಲೋಡ್ ಮಾಡಬೇಕು, ಡೈಲಿ ಅಪ್ಲೋಡ್ ಮಾಡ್ತಾನೆ ಇರಬೇಕು. ಅಂದಾಗ ಮಾತ್ರ ಜಯ ಅನ್ನೋಸಾಗೋದು, ಜಲ್ದಿ ಸಬ್ಸ್ಕ್ರೈಬರ್ಸ್ ಆಗೋದು. ನನಗೆ ಈಗ ಒಂದು ವರ್ಷ ಆಯ್ತಲ್ಲ ನಾನು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿ. ಆ್ಯಂಡ್ 12K ಬಂದು ನಿಂತಿದ್ದಾರೆ, ಇನ್ನೂ 12K ಆಗಿಲ್ಲ, 12K ಸಮೀಪಿದೆ ಸಬ್ಸ್ಕ್ರೈಬರ್ಸು. ಪ್ಲೀಸ್ ನಿಮ್ಮ ಸಪೋರ್ಟ್ ಇತ್ತಂತಂದರೆ ನಾನು ಕೂಡ ಬೆಳಿತೀನಿ. ನಿಮ್ಮ ಸಪೋರ್ಟ್ is main important ನನಗೆ ಅಂತ ಹೇಳ್ತಾ ಬಾಯ್ ಮಾಡಿ, ಬಾಯ್. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗುವ. ನೀರು ಬಂದವು, ನೀರು ತುಂಬಾತೀನಿ. ಅಮ್ಮ ಬಂದರೆ ಬೈತಾಳೆ ಮತ್ತೊಳ್ಳೆ. ಬಾಯ್.